ನಮಸ್ತೆ ಮನೋಲ್ಲಾಸ ಚಾನಲ್ಗೆ. ಇವತ್ತಿನ ಕತೆ ಏನಂದರೆ, ಯಾವುದು ಸಿರಿವಂತಿಕೆ ಅನ್ನೋದನ್ನು ಹೇಳ್ತಾ ಹೋಗ್ತಿದ್ದೇನೆ. ಒಂದು ದಿನ ಒಬ್ಬ ಗುರುಗಳು ಶಿಷ್ಯನೊಂದಿಗೆ ವಾಯುವಿಹಾರಕ್ಕೆ ಹೊರಟಿದ್ದರು. ದಾರಿಯಲ್ಲಿ ಒಂದು ದೊಡ್ಡ ಮನೆ ಇತ್ತು. ಆ ಮನೆಗೆ ಆಕರ್ಷಕ ಬಣ್ಣ ಇತ್ತು, ಕಣ್ಣು ಸೆಳೆಯುವ ವಿನ್ಯಾಸವಿತ್ತು. ಅದನ್ನು ನೋಡಿದ ಶಿಷ್ಯನು, ವಾವ್, ಈ ಮನೆ ಎಷ್ಟು ಸುಂದರವಾಗಿದೆ ಎಂದು ಉದ್ಗರಿಸಿದ. ಗುರುಗಳು ಹೇಳಿದರು, ಹೌದು, ಈ ಮನೆಯ ಒಳಗಿನ ಜನರ ಹೃದಯವೂ ಅಷ್ಟೇ ಸುಂದರವಾಗಿದ್ದರೆ ಇದು ನಿಜವಾಗಿಯೂ ಸುಂದರ ಮನೆ, ಇಲ್ಲವಾದರೆ ಚಂದ ಇರುವ ಈ ಮನೆ ನಿಷ್ಪ್ರಯೋಜಕ ಎಂದರು. ಅಷ್ಟರಲ್ಲಿ ಒಬ್ಬ ಹಣ್ಣು ಹಣ್ಣು ಮುದುಕಿ ಆ ಮನೆಯ ಎದುರಿಗೆ ಬಂದಳು. ಅವಳು ತುಂಬ ಹಸಿದಿದ್ದಳು. ಈ ದೊಡ್ಡ ಮನೆಯಲ್ಲಿ ಏನಾದರೂ ಬೇಡಿ ಪಡೆಯಬೇಕು ಎಂದು ಆಕೆ ಮನೆಯ ಬಾಗಿಲು ತಟ್ಟಿದಳು. ಆ ಸದ್ದು ಕೇಳಿ ಒಳಗಿದ್ದ ಯಜಮಾನ ಹೊರಗೆ ಬಂದ. ಮುದುಕಿಯನ್ನು ನೋಡಿದ ಕೂಡಲೇ ಅವಳತ್ತ ನಾಯಿಯನ್ನು ಛೂ ಬಿಟ್ಟ. ಮನೆ ದೊಡ್ಡದು, ಆದರೆ ಮನೆಯೊಳಗಿನ ಮನಸ್ಸುಗಳು ಸಣ್ಣವು. ದೊಡ್ಡ ಮನೆಯೊಳಗಿನ ಮುಂದಿನ ಸಣ್ಣ ಗುಣಕ್ಕೆ ಹೃದಯ ದಾರಿದ್ರ್ಯ ಎನ್ನುತ್ತಾರೆ ಎಂದರು ಗುರುಗಳು. ಮೇಲಿನ ದೃಷ್ಟಾಂತವು ನಮ್ಮ ಹೃದಯ ದಾರಿದ್ರ್ಯಕ್ಕೆ ಹಿಡಿದ ಕನ್ನಡಿಯಂತಿದೆ. ಇತರರನ್ನು ಕನಿಷ್ಠವಾಗಿ ಕಾಣುವ ದುರ್ಗುಣವನ್ನು ಮೈಮನಗಳಿಂದ ಕಿತ್ತೊಗೆಯಬೇಕು. ಹುಟ್ಟುವಾಗ ಬಡವನಾಗಿದ್ದರೂ ಸಾಯುವಾಗ ಶ್ರೀಮಂತನಾಗಿ ಸಾಯಬೇಕು ಎಂದು ಸ್ವಾಮಿ ವಿವೇಕಾನಂದರು ಹೇಳಿದ ಮಾತನ್ನು ನಾವೆಲ್ಲ ಕೇಳೇ ಇರುತ್ತೇವೆ. ಶ್ರೀಮಂತನಾಗುವುದೆಂದರೆ ಹಣವಂತನಾಗುವುದಲ್ಲ, ಗುಣವಂತನಾಗುವುದು. ಎಷ್ಟು ಸಿರಿವಂತರಾದರೇನು, ಹೃದಯ ಸಿರಿವಂತಿಕೆ, ಎದೆಯ ಮಿಡಿತ ಇಲ್ಲದಿದ್ದರೆ ಇರುವುದೆಲ್ಲವೂ ವ್ಯರ್ಥ. ಈಗಿನ ಕಾಲದಲ್ಲಿ ಮನಸ್ಸು ಮಾಡಿದರೆ ಕೋಟಿ ಕೋಟಿ ಗಳಿಸಲು ಸಾವಿರಾರು ಅಡ್ಡದಾರಿಗಳಿವೆ. ಮನುಷ್ಯತ್ವವನ್ನು ಸೋಕದೇ ಇರುವ ಸಿರಿವಂತಿಕೆ ನಾಯಿ ಮೊಲೆಯಲ್ಲಿನ ಹಾಲಿನಂತೆ. ಕಷ್ಟದಲ್ಲಿರುವವರ ಕಣ್ಣೀರಿಗೆ ಬೆರಳಾಗುವ ಮನಸ್ಸುಗಳು ಎಂಥವರನ್ನಾದರೂ ಸೆಳೆಯುತ್ತವೆ, ಅನುಕರಣೆಗೆ ಸ್ಫೂರ್ತಿಯಾಗುತ್ತವೆ. ಶ್ರೀ ಶಿವಕುಮಾರ ಸ್ವಾಮೀಜಿ ಹೇಳಿದಂತೆ ಒಳ್ಳೆಯ ಮನುಷ್ಯನಾಗಿ ಇರುವುದು ದೊಡ್ಡ ಸಾಧನೆಯೇನೂ ಅಲ್ಲ, ಮನುಷ್ಯ ಇರಬೇಕಾದ್ದೇ ಹಾಗೆ. ವಿಪರ್ಯಾಸವೆಂದರೆ ನಾವೆಲ್ಲ ಒಳ್ಳೆಯ ಮನುಷ್ಯರಾಗುವುದು, ಅಂತಹವರನ್ನು ಕಾಣುವುದು ಅತೀ ವಿರಳ. ಮೊದಲು ಮಾನವನಾಗು ಎಂಬುದನ್ನು ಮನದೊಳಗೆ ಕೈಯಲ್ಲಿ ನಾಲ್ಕು ಕಾಸು ಬಂದೊಡೆ ಸಹಬಾಳ್ವೆ ಮರೆತು ಮನಸ್ಸಿಗೆ ಬಂದಂತೆ ಬದುಕುವುದು ಅಹಂಕಾರದ ಪರಮಾವಧಿಯಲ್ಲದೆ ಮತ್ತೇನು? ಸಿರಿತನದ ರೌದ್ರತನ ಮನುಷ್ಯತ್ವವನ್ನು ಮರೆತು ಬಾಳುವಂತೆ ಮಾಡುತ್ತದೆ. ಗರ ಹಿಡಿದವರ ನುಡಿಸಬಹುದು, ಸಿರಿಗರ ಹಿಡಿದವರ ನುಡಿಸಲಾಗದು ಎಂಬ ವಚನದ ಸಾಲಿನಂತೆ ಧನ ಕನಸುಗಳು ಮನುಷ್ಯನನ್ನು ದುರಹಂಕಾರದ ತುತ್ತತುದಿಗೆ ನಿಲ್ಲಿಸುತ್ತವೆ. ದುಡ್ಡು ಕಾಸಿನಿಂದ ಸಿರಿವಂತಿಕೆಯನ್ನು ಅಳೆಯುವುದು ಮೂರ್ಖತನ. ಗುಣವನ್ನು ಅಳೆಯುವುದೇ ನಿಜವಾದ ಮಾಪನ.
ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಹೃದಯ ವೈಶಾಲ್ಯತೆಯೇ ನಿಜವಾದ ಸಿರಿವಂತಿಕೆ. ಈ ಕತೆ ಬಗ್ಗೆ ಕೇಳಿದ್ರಲ್ಲ, ಎಷ್ಟು ದೊಡ್ಡ ಮನೆ ಇದ್ದರೇನು, ಎಷ್ಟು ಸಿರಿ ಸಂಪತ್ತು, ಆಸ್ತಿ ಅಂತಸ್ತು ಇದ್ದರೇನು, ನಮ್ಮಲ್ಲಿ ಮನುಷ್ಯತ್ವದ ಗುಣ ಇಲ್ಲ ಅಂದರೆ ಅದು ಎಷ್ಟೇ ಸಿರಿವಂತಿಕೆ ಇದ್ದರೂ ವ್ಯರ್ಥ ಅಂತ ಹೇಳ್ತಾ ಇದ್ದೇನೆ. ಯಾವಾಗಲೇ ಆಗಲಿ ನಮ್ಮಲ್ಲಿ ಎಷ್ಟೇ ಗುಣ ಇದ್ದರೂ, ಆ ಗುಣಕ್ಕೆ ಎಷ್ಟೇ ಸಿರಿವಂತಿಕೆ ಇದ್ದರೂ, ಆ ಸಿರಿವಂತಿಕೆ ತಕ್ಕಂತೆ ನಮ್ಮ ಮನುಷ್ಯತ್ವವನ್ನು ನಾವು ಬೆಳೆಸ್ಕೊಳ್ಳಬೇಕಾಗುತ್ತೆ. ಈಗ ಉದಾಹರಣೆಗೆ ನೀವು ನೋಡ್ಬೋದು, ಸುಧಾಮೂರ್ತಿನೇ ನೋಡ್ಬೋದು. ಎಷ್ಟೇ ಕೋಟಿ ಕೋಟಿ ಆಸ್ತಿ ಇದ್ದರೂ ಅವರು ಇರ್ತಕ್ಕಂಥ ರೀತಿ, ಅವರ ವ್ಯಕ್ತಿತ್ವ ಸಿಂಪಲ್ಲಾಗಿದ್ದಾರೆ. ಅವ್ರ ವ್ಯಕ್ತಿತ್ವ, ಅವರು ಸಿಂಪಲ್ಲಾಗಿ ಬದುಕ್ತಾ ಇದ್ದಾರೆ. ಹೀಗೆ ನಾವು ನಮ್ಮಲ್ಲಿ ಇರ್ತಕ್ಕಂಥ ಹಣದಾಗಿರ್ಬೋದು, ಸಿರಿವಂತಿಕೆನಾಗಿರ್ಬೋದು, ಇನ್ನೊಬ್ರ ಹತ್ರ ಹಂಚ್ಕೊಳ್ಳೋದ್ರ ಮೂಲಕ ಬಾಳೋಣ ಅಂತ. ವಂದನೆಗಳು.